ಹಾಯ್ ಹಲೋ ನಮಸ್ಕಾರ, welcome back to my YouTube channel. So ಇವತ್ತಿನ ವ್ಲಾಗ್ ಏನು ಅಂತ ಅಂದರೆ, ನಾನು ಸುಮಾರು ದಿವಸದಿಂದ ಯೂಟ್ಯೂಬಲ್ಲಿ ನೋಡ್ತಾ ಇದ್ದೀನಿ. ನಾ I mean YouTuber YouTuber ಜಗಳ ನಡೀತಾ ಇದೆ. ಸೊ ನಾನು ಅವ್ರ ವ್ಲಾಗು ಕೂಡ ನೋಡ್ತೀನಿ, ಇವ್ರ ವ್ಲಾಗ್ ಕೂಡ ನೋಡ್ತೀನಿ. ಬಟ್ ಏನಿದೆ ಅಂದರೆ ನಾನು ನೋಡ್ತಾನೆ ಇದ್ದೀನಿ ನೋಡ್ತಾನೆ ಇದ್ದೀನಿ, ಇವತ್ತು ನಿಲ್ಲಿಸ್ತಾರೆ ನಾಳೆ ನಿಲ್ಲಿಸ್ತಾರೆ ಅಂತ, ಬಟ್ ನಿಲ್ಲಿಸ್ತಾನೆ ಇಲ್ಲ. ಬಟ್ ಯಾಕೆ ಅಂತ ಗೊತ್ತಾಗ್ತಿಲ್ಲ ನನಗೆ. ಸೊ ಹಾಗಾಗಿ ನಾನು ಮಾತಾಡೋಣ ಅಂದ್ಕೊಂಡೆ ಇದ್ರ ಬಗ್ಗೆ. ಬಟ್ ಯಾಕಂದರೆ ನಾನು ಒಬ್ಬಳು ವೀವರ್ಸ್ ಆಗಿ ಅವರು ಅವರಿಬ್ಬರದ್ದು ಯೂಟ್ಯೂಬ್ ನೋಡ್ತೀನಿ. ಬಟ್ ನಾನು ಫಸ್ಟು ಒಬ್ರದ್ದೇ ನೋಡ್ತಾ ಇದ್ದಿದ್ದು, ಬಟ್ ಇವಾಗ ಅವ್ರದ್ದು ನೋಡ್ತೀನಿ ಇವ್ರದ್ದು ನೋಡ್ತೀನಿ. ಬಟ್ ಇದರಲ್ಲಿ ಯಾವುದು ತಪ್ಪು ಅಂತ ತಿಳ್ಕೊಳ್ಳೋದಕ್ಕೋಸ್ಕರ ನಾನು ನೋಡ್ತಾ ಇರೋದು ವೀಡಿಯೋನ. ಬಟ್ ಇಲ್ಲಿ ವಿಷಯ ಏನು ಅಂತ ಅಂದರೆ, ಇವ್ರಿವರ ಮಾತಲ್ಲಿ ಫ್ಯಾಮಿಲಿ ಗಂಟೆಲ್ಲ ಹೋಗ್ತಾ ಇದೆ. ಅದು ತುಂಬ ತಪ್ಪು ಅಂತ ಹೇಳ್ತೀನಿ. ಯಾಕೆ ಅಂತಂದರೆ, ಸೊ ನಾನು ಅವ್ರ ವೀಡಿಯೋಗಳೆಲ್ಲ ನೋಡಿದ್ದೀನಿ, ಪಾಪ ತುಂಬ ಒಳ್ಳೆ ಮನೆ ಇದೆ, ಅವರ ಒಂದು ವಯಸ್ಸಾಗಿರೋರಾಗಿರ್ಬೋದು, ತಂಗಿ ಮಕ್ಕಳೆಲ್ಲ ಚೆನ್ನಾಗಿದ್ದಾರೆ. ಸೊ ನೋಡಿದ್ದೀನಿ ನನ್ನ ವೀಡಿಯೋದಲ್ಲಿ ಕೂಡ. ಸೊ ಅಷ್ಟು ಚೆನ್ನಾಗಿದೆ ಅಂದಮೇಲೆ ಅಂಥವರಿಗೆ ಆ ಥರ ಚೀಪಾಗೆಲ್ಲ ಮಾತಾಡಬಾರ್ದು ಅಲ್ವಾ. ಸೊ ಅವರು ಇಲ್ಲೇ ಇರಲಿ ಇಲ್ಲೇ ಇರಲಿ ಅಲ್ವಾ, ತಿನ್ನೋದು ಹೊಟ್ಟೆಗೆ ಅನ್ನನೇ ಅಲ್ವಾ. ಸೊ ಬೇರೆ ಏನಿಲ್ಲ. ಸೊ ನಾವು ಕುಯ್ಕೊಂಡ್ರೆ ನಮ್ಮ ಬ್ಲಡಲ್ಲಿ ಬರೋದು ಕೆಂಪು ರಕ್ತನೇ. ಸೊ ಅವ್ರಿಗೆ ಕುಯ್ದ್ರೂ ಅವರು ಬ ಬ್ಲಡ್ ಮೈಯಲ್ಲಿ ಬರೋದು ಕೆಂಪು ರಕ್ತನೇ ಅಲ್ವಾ. ಸೊ ಹಾಗಾಗಿ ಒಬ್ಬರಿಗೆ ಅಳತೆ ಮಾಡಬಾರ್ದು. ಸೊ ನೀವು ಆ ಲೆವೆಲ್ಲು ಈ ಲೆವೆಲ್ಲು, ಈ ಬಟ್ಟೆ ಹಾಕ್ತೀರಾ ಆ ಬಟ್ಟೆ ಹಾಕ್ತೀರಾ, ಬೇಡವೇ ಬೇಡ ಅದು. ಸೊ ನಿಮಗೆ ಸೂಟೇ ಆಗೋದಿಲ್ಲ ನಾನು ಹೇಳ್ತಾ ಇರೋದು. ಯಾಕಂದರೆ ನೀವು ಅಷ್ಟು ಒಳ್ಳೆಯ ಹೆಸರು ಮಾಡಿಬಿಟ್ಟು ಎಷ್ಟು ವರ್ಷ ಕಷ್ಟಪಟ್ಟಿದ್ದೀರ ನೀವು. ಇವಾಗ ನೀವು ಒಬ್ಬರ ಬಗ್ಗೆ ಅಷ್ಟು ಚೀಪಾಗಿ ಮಾತಾಡೋದಕ್ಕೆ ಹೇಗೆ ಸಾಧ್ಯ ಅಂತ ನನಗೆ ಕನ್ಫ್ಯೂಸ್ ಆಯಿತು. ಯಾಕೆಂದರೆ ನಾನು ನಿಮ್ಮ ಒಂದು ವೀಡಿಯೋನ ಡೈಲಿ ನೋಡ್ತೀನಿ, ಓಕೆನಾ. ನಿಮ್ಮ ಒಂದು ವೀಡಿಯೋನ ನಾನು ಡೈಲಿ ನೋಡ್ತೀನಿ. ಹಾಗಾಗಿ ನಾನು ಈ ಒಂದು ವಿಷಯ ನಿಮ್ಮ ಹತ್ರ ತಲುಪಲಿ ಅಂತಲೇ ನಾನು ಹೇಳ್ತಾ ಇರೋದು. ಸೊ ಯಾಕೆ ಅಂದರೆ ನಿಮ್ಮ ಒಬ್ಬರು ಸಬ್ಸ್ಕ್ರೈಬರ್ಗೂ ಸಿಕ್ಕಾಪಟ್ಟೆ ನೋವಾಗಿದೆ ಆಯಿತಾ. ಸ್ವಲ್ಪ ಜನಕ್ಕೆ ಆಗಿಲ್ಲ, ಇನ್ನೊಂದು ಸ್ವಲ್ಪ ಜನಕ್ಕೆ ಸಬ್ಸ್ಕ್ರೈಬರಿಗೆ ಬೇಜಾರಾಗಿದೆ. ಸೊ ಹಾಗಾಗಿ ಹೇಳ್ತಾ ಇರೋದು, ನಿಮ್ಮ ನೀವು ಒಂದು ಬಿಸ್ನೆಸ್ ಮಾಡ್ತಾ ಇದ್ದೀರಾ ಅಂತಂದಮೇಲೆ ಅದರಲ್ಲಿ ನೀವು ಕೆಟ್ಟದ್ದು ತೊಗೋಬೇಕಾಗುತ್ತೆ, ಒಳ್ಳೆಯದು ತೊಗೋಬೇಕಾಗುತ್ತೆ. ನನಗೆ ಯಾರು ತುಂಬ ಓ ಸೀರೆ ಚೆನ್ನಾಗಿದೆ, ಸಖತ್ತಾಗಿದೆ, ಸೂಪರಾಗಿದೆ, ಅಯ್ಯೋ ಎಷ್ಟು ಚೆನ್ನಾಗಿದೆ ಅಂತ ಅಷ್ಟು ಅದು ಅಷ್ಟು ಹೇಳಿರೋದನ್ನ ಮಾತ್ರ ತೊಗೊತೀನಿ. ಅಯ್ಯೋ ನಿಮ್ಮ ಸೀರೆ ಚೆನ್ನಾಗಿ ಬಂದಿಲ್ಲ, ಒಂಚೂರು ಉದ್ದ ಇದೆ, ನನಗೆ ಇಷ್ಟ ಆಗಿಲ್ಲ ಅಂದಾಗ ನೀವು ಅದನ್ನು ತೊಗೊಳಲ್ಲ ಅಂತಂದರೆ ಇದು ಯಾವ ಮೈಂಡ್ ಮೈಂಡ್ ಸೆಟ್ಟು ಅಂತ ನನಗೆ ಗೊತ್ತಾಗ್ತಿಲ್ಲ. ಯಾಕೆಂದರೆ ಇವಾಗ ಎಕ್ಸಾಂಪಲ್ ಕೊಡ್ತೀನಿ. ಇವಾಗ ನಾವೇ ಆಚೆ ಶಾಪಿಂಗ್ ಅಂತ ಹೋದಾಗ, ಒಂದು ಸೀರೆ ಅಂಗಡಿಗೆ ಅಂತ ಹೋದಾಗ, ಸೊ ನಾವು ನೋಡ್ತೀವಿ, ಓಕೆ, ನಾವು ಸೀರೆನ ನೋಡ್ತೀವಿ ಹೇಗಿದೆ ಅಂತ. ನಮ್ಗಲ್ಲಿ ಅನಿಸುತ್ತೆ ಅಲ್ವಾ, ಸೀರೆ ಒಂಚೂರು ಕೆಳಗೆ ಮೇಲೆ ಅಂದರೆ ಉದ್ದ ತುಂಡ ಇದೆ, ನಮಗೆ ಸೀರೆ ಬೇಡ ಅಂದಾಗ ಅಫ್ಕೋರ್ಸ್ ಅವರೇ ಸೈಡಿಗೆ ಎತ್ಬಿಟ್ಟು ಹೊಸದು ತೆಗೆದು ತೋರಿಸ್ತಾರೆ. ಅಂಥದ್ರಲ್ಲಿ ನೀವು ಆ ಥರ ಮಾಡಿದಿದ್ರೆ ಇಷ್ಟು ಉದ್ದ ಬರ್ತಾ ಇರಲಿಲ್ಲ. ಓಕೆ, ಇಷ್ಟು ಉದ್ದ ಲೆಂತ್ ಯೂಟ್ಯೂಬಲ್ಲಿ ಎಲ್ಲ ಕಡೆ ಈ ಥರ ಜಗಳದ್ದು ಕ್ರಿಯೇಟೇ ಆಗ್ತಾ ಇರಲಿಲ್ಲ. ನೀವು ಒಂದು ಅವ್ರು ಫೋನ್ ಮಾಡಿ ಹಿಂಗೆ ಸೀರೆ ಇಷ್ಟು ಉದ್ದ ಬಂದಿದೆ, ನಮ್ಗೆ ಇಷ್ಟ ಇಲ್ಲ ಅಂತ ಹೇಳಿದಾಗ ನೀವು ಓಕೆ ಅಂತ ಹೇಳ್ಬಿಟ್ಟು ಅದನ್ನು ನೀವು ರಿಟರ್ನ್ ತೊಗೊಂಡಿದ್ದಿದ್ರೆ ಇಷ್ಟೊಂದೆಲ್ಲ ಆಗ್ತಾನೇ ಇರಲಿಲ್ಲ. ಇವಾಗ ಏನಾಗಿದೆ ಅಂದರೆ ನಿಮ್ಮ ಹೆಸರು ನೀವೇ ಹಾಳು ಮಾಡ್ಕೊತಾ ಇದ್ದೀರ, ಆಯಿತಾ? ಇಲ್ಲಿ ಯಾರೂ ನಿಮ್ಮ ಹೆಸ್ರನ್ನ ತೊಗೊಂಡು ಯಾರೂ ನಿಮ್ಮ ಹೆಸ್ರನ್ನ ಹಾಳು ಮಾಡ್ತಾಯಿಲ್ಲ, ನಿಮಗೆ ನೀವೇ ನಿಮ್ಮ ಹೆಸ್ರನ್ನ ಹಾಳು ಮಾಡ್ಕೊತಾ ಇದ್ದೀರ ಅಷ್ಟೇ, ಇನ್ನೇನೂ ಇಲ್ಲ. ಸೊ ಯಾಕೆ ಅಂತ ಅಂದರೆ, ಸೊ ಅವ್ರು ಹೇಳಿದಾಗ ನೀವು ತೊಗೊಂಬಿಟ್ಟಿದ್ದಿದ್ರೆ ಸೀರೆನ ಮುಗ್ದೇ ಹೋಗ್ತಿತ್ತು. ನೀವು ಏನೇನೋ ಮಾತಾಡಿದ್ದೀರಾ. ನಾನು ಅವ್ರ ವ್ಲಾಗ್ ಕೂಡ ಕಂಟಿನ್ಯೂ ಫುಲ್ ನಿಮ್ಮ ಫಸ್ಟು ನಿಮ್ಮ ವ್ಲಾಗೇ ನಾನು ನೋಡಿದ್ದು. ಅದಾದಮೇಲೆ ನಾನು ಅವ್ರದ್ದೇ ತಪ್ಪಿರ್ಬೋದೇನೋ ಅಂದ್ಕೊಂಡು ನಾನು ಅವ್ರ ವ್ಲಾಗ್ ಕೂಡ ಓಪನ್ ಮಾಡಿ ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ನೋಡಿದೆ. ಬಟ್ ಅವರು ತುಂಬ ನೀಟಾಗಿ ಕ್ಲೀನಾಗಿ ನೋಡಿ ಮತ್ತು ವೀಡಿಯೋನ ಮಾಡಿ ತೋರಿಸಿದ್ದಾರೆ ಕೂಡ, ನಾನು ನೋಡಿದ್ದೀನಿ ಕೂಡ. ಹೌದು, ಅಲ್ಲೊಂಚೂರು ಅವ್ರು ಅವ್ರು ಹೇಳ್ದಂಗೆ ಇದೆ ಅಲ್ಲಿ ವೀಡಿಯೋದಲ್ಲೂ ಕೂಡ. ಹಾಗಾಗಿ ನೀವು ತೊಗೋಬೇಕಿತ್ತು. ಬಟ್ ನೀವು ಏನೇನೋ ಅಂದಿದ್ದೀರ, ಅವರು ಏನೇನೋ ಅಂದಿದ್ದಾರೆ. ಬಟ್ ಅವ್ರು ಅವರು ಒಂದು ಸೋಷಿಯಲ್ ಮೀಡ್ಯಾದಲ್ಲಿ ಹೇಗೆ ಮಾತಾಡಬೇಕು ಹಾಗೆ ಮಾತಾಡಿದ್ದಾರೆ. ಬಟ್ ನೀವು ಆ ಥರ ಮಾತಾಡಿಲ್ಲ, ತುಂಬ ಚೀಪಾಗಿ ತುಂಬ ಒಂಥರಾನೇ ಮಾತಾಡಿದ್ದೀರ. ನಮಗೊಂಚೂರು ಇಷ್ಟ ಆಗಿಲ್ಲ ನೀವು ಮಾತಾಡಿದ್ದು. ಆ ಥರ ಮಾತಾಡಲೇಬಾರ್ದಿತ್ತು, ನೀವು ಆ ಥರ ಮಾತಾಡಿಬಿಟ್ಟಿದ್ದೀರ. ಹಾಗಾಗಿ ಅವರು ಎಷ್ಟು ನೀಟಾಗಿ ಕ್ಲೀನಾಗಿ ಸಮಾಧಾನವಾಗಿ ಮಾತಾಡಿದಾರೋ ನೀವು ಅಷ್ಟೇ. ಒಬ್ಬ ಬಿಸ್ನೆಸ್ ಆಗಿರೋ ಮಾಡ್ತಾಯಿದ್ದೀರ ನೀವು. ಸೊ ನೀವು ಅವ್ರಿಗಿಂತ ತುಂಬ ತಾಳ್ಮೆಯಿಂದ ಇರಬೇಕು ನೀವು. ಯಾಕೆ ಅಂತಂದರೆ ಯಾವುದೇ ಬಿಸ್ನೆಸ್ ಆಗಲಿ, ನೀವು ಇಲ್ಲೇ ಇರಿ ಅಲ್ಲೇ ಇರಿ, ಆಯಿತಾ? ನೀವು ಹೇಗೆ ಇರಿ, ನೀವು ಆ ಬಿಸ್ನೆಸ್ಸಲ್ಲಿ ತುಂಬ ಎತ್ತರಕ್ಕೆ ಹೋಗಿದ್ದೀರ ಅಂದ ಮಾತ್ರಕ್ಕೆ ನೀವು ಕಸ್ಟಮರ್ ಹತ್ರ ಹೇಗೆ ಬೇಕು ಹಾಗೆ ಮಾತಾಡೋ ಹಾಗಿಲ್ಲ, ಆಯ್ತಲ್ಲ? ಯಾಕಂದರೆ ಅವರಿಂದನೇ ನೀವು ಹೊರತು ನಿಮ್ಮಿಂದ ಅವರಲ್ಲ ಅಲ್ವಾ? ಸೊ ಹಾಗಾಗಿ ಕಸ್ಟಮರ್ ಯಾರೇ ಬರಲಿ, ಕಸ್ಟಮರ್ ಸ್ವಲ್ಪ ಚೆನ್ನಾಗಿ ಮಾತಾಡಿಸಿ. ಚೆನ್ನಾಗಿಲ್ಲ ಅಂತಂದಾಗ ಅದನ್ನು ತಗೊಳ್ಳಿ, ಹೌದಾ ಚೆನ್ನಾಗಿಲ್ವಾ, ಏನಿದೆ, ಏನು ಪ್ರಾಬ್ಲಮ್ ಆಗಿದೆ ಅದು ಕೇಳೋದು ನಿಮ್ಮ ಒಂದು ಕರ್ತವ್ಯ, ಆಯಿತಾ? ಅಯ್ಯೋ ಸೀರೆ ಕೊಟ್ಟ ತಕ್ಷಣ ಅಯ್ಯೋ ಮುಗೀತಪ್ಪ ಅವ್ರಿಗೂ ನಮಗೂ ಸಂಬಂಧನೇ ಇಲ್ಲ, ನೋ. ಯಾಕಂದರೆ ನಿಮ್ಮನ್ನ ನಂಬಿರ್ತಾರೆ. ಸೊ ಒಂದು ಸಾವಿರ ರೂಪಾಯಿ ಸಾವಿರ ಸಾವಿರ ರೂಪಾಯಿ ಅಥವಾ ಒಂದೂವರೆ ಸಾವಿರ ರೂಪಾಯಿ ಸೀರೆ ಅಮೌಂಟ್ ನಿಮ್ಮನ್ನ ಪೇ ಮಾಡಿದ್ದಾರೆ ಅಂದರೆ ಅದು ಅವ್ರು ಕಷ್ಟಪಟ್ಟು ದುಡ್ದಿರೋಂತಹ ದುಡ್ಡು, ಆಯಿತಾ? ನೀವು ಹೇಳ್ಬೋದು ಅಯ್ಯೋ ಜಸ್ಟು ಒಂದು ಸಾವಿರ ರೂಪಾಯಿಗೆ ಒಂದೂವರೆ ಸಾವಿರ ರೂಪಾಯಿಗೆಲ್ಲ ಇಷ್ಟೊಂದೆಲ್ಲ ಮಾಡಿ ಮಾಡಿಬಿಟ್ರಲ್ಲ ಅಂತ. ಬಟ್ ಅದೇ ಒಂದೂವರೆ ಸಾವಿರ ರೂಪಾಯಿಗೆ ಅವ್ರು ಎಷ್ಟು ಕಷ್ಟಪಟ್ಟಿರ್ತಾರೋ ಅವರಿಗೆ ಗೊತ್ತು. ಸುಮ್ಮನೆ ಅಂತೂ ಬರಲ್ಲ. ಈಗ ಅದೇ ಒಂದು ಸಾವಿರ ರೂಪಾಯಿಗೆ ನೀವೆಷ್ಟು ನೀವೇ ತಾನೇ ಕಷ್ಟಪಡ್ತಾಯಿದ್ದೀರಾ, ಓಕೆ? ಆ ಒಂದು ಸಾವಿರ ರೂಪಾಯಿ ಸೀರೆ ತಾನೇ ನೀವು ಸೇ ಸೇಲ್ ಮಾಡಿದ್ದೀರಾ ಅಂತಂದು ನಿಮಗೂ ಆ ಸಾವಿರ ರೂಪಾಯಿ ಬೆಲೆ ಏನು ಅಂತ ಗೊತ್ತಿದೆ ಅಂದಮೇಲೆ ಅವ್ರು ಕಷ್ಟಪಟ್ಟು ದುಡ್ದಿರ್ತಾರೆ, ಅವ್ರು ಏನಕ್ಕೆ ಸುಮ್ಮನೆ ಬಿಡ್ತಾರೆ ಅಲ್ವಾ? ಆ ಕೊಟ್ಟಿದ್ದ ದುಡ್ಡಿಗೆ ತಕ್ಕನಂಗಾರ ಸೀರೆ ಬರಬೇಕು ಅಂತ ಅವ್ರಿಗೂ ಆಸೆ ಇರುತ್ತೆ ಅಲ್ವ? ಅವರಿಗಂತಲ್ಲ ಎಲ್ರಿಗೂ ಆಸೆ ಇರುತ್ತೆ. ಹಾಗಾಗಿ ಅವ್ರು ಹೇಳಿದ್ದಾರೆ. ಸೊ ನೀವು ಅವರ ಒಂದು ಫೋನ್ ಫೋನೆಲ್ಲ ಮುಗಿಯುವಂಥ ಮ್ಯಾಟ್ರನ್ನ ನೀವು ಇಷ್ಟುದ್ದ ಜಗಳ ಮಾಡ್ಕೊಂಡು ತೊಗೊಂಬಂದಿದ್ದೀರ. ಹಾಗಾಗಿ ಸೊ ಬೇಡ, ನಿಮ್ಮ ನಿಮ್ಮ ಒಂದು ಮಾತುಕತೆ ಏನಿದೆಯೋ ಫೋನಲ್ಲೇ ಮಾತಾಡ್ಕೊಂಡಿದ್ದಿದ್ರೆ ಸರಿ ಹೋಗ್ತಿತ್ತು, ಆಯಿತಾ? ಅದನ್ನು ಬಿಟ್ಟು ಸೋಷಿಯಲ್ ಮೀಡ್ಯಾದಲ್ಲಿ, I mean ಯೂಟ್ಯೂಬಲ್ಲೆಲ್ಲ ತೊಗೊಂಬಂದಿದ್ದೀರಾ. ಅಷ್ಟು ಸಾಲದು ಅಂದ್ಬಿಟ್ಟು ಫ್ಯಾಮಿಲಿಗಂಟೆಲ್ಲ ಹೋಗಿದ್ದೀರಾ. ಪಾಪ ಅವರ ಫ್ಯಾಮಿಲಿ ನೋಡ್ತಿದ್ರೆ ನಂಗೆ ನಿಜವಾಗ್ಲೂ ಬೇಜಾರಾಯಿತು. ಹೆಂಗೆಂಗೆಲ್ಲ ಮಾತಾಡಿಬಿಟ್ರಿ ಅಂತಂದರೆ ಯಪ್ಪಾ, ನಂಗೆ ನಿಜವಾಗ್ಲೂ ಬೇಜಾರಾಗಿದೆ. ಒಬ್ಬ ವಯಸ್ಸಾಗಿರೋ ಅಂತ ನೋಡಲಿಲ್ಲ, ಒಬ್ಬ ಪಾಪು ಅಂತ ನೋಡಲಿಲ್ಲ, ಅವರ ಒಂದು ಮನೆಯವ್ರು ಎಲ್ಲರ ಬಗ್ಗೆ ನೀವು ಮಾತಾಡಿಬಿಟ್ರಲ್ಲ. ಓ ಗಂಡ ಕುಡಿತಾನೆ ಅನಿಸುತ್ತೆ, ನಿಮ್ಗೆ ಯಾಕ್ರಿ ಬೇಕು ಹೇಳ್ತಾ ಇರೋದು? ಸೊ ಗಂಡ ಕುಡೀಲಿ ಬಡೀಲಿ, ಅದು ಅವರ ಒಂದು ಸಂಸಾರ ಅಲ್ವಾ, ನಿಮಗೇನಕ್ಕೆ? ನಿಮ್ದು ಎಷ್ಟಿದೆ ನೀವು ಅಷ್ಟು ನೋಡಿಕೊಂಡ್ರೆ ಒಳ್ಳೇದಲ್ವ? ಸೊ ಅವರ ಒಂದು ಸಂಸಾರದ ಬಗ್ಗೆ ಮಾತಾಡ್ತಿದ್ದೀರಾ, ಅವರ ಒಂದು ಫ್ಯಾಮಿಲಿ ಬಗ್ಗೆ ಮಾತಾಡ್ತಾ ಇದ್ದೀರಾ, ಅದೆಲ್ಲ ತಪ್ಪು. ಯಾಕೆ ಅಂತಂದರೆ ಅವ್ರಿಗೂ ಒಂದು ಫ್ಯಾಮಿಲಿ ಇರುತ್ತೆ. ಸುಮಾರು ಜನ ವೀಡಿಯೋಗಳು ನೋಡಿದಾಗ ಏನು ಅಂದ್ಕೋಬೇಕು ಅವ್ರ ಬಗ್ಗೆ ಅಲ್ವಾ? ಸೊ ಹಾಗಾಗಿ ನಾವು ನಿಮ್ಮ ಒಂದು ವ್ಲಾಗ್ ಕೂಡ ನೋಡ್ತೀವಿ. ಹಾಗಾಗಿ ನಿಮ್ಮ ಒಂದು ಒಳ್ಳೆಯದಕ್ಕೆ ಹೇಳ್ತಾ ಇರೋದು. ಇವತ್ತು ನೀವು ಒಬ್ಬರು ಕಸ್ಟಮರ್ನ ಕಳ್ಕೊಂಡ್ರಿ ಅಂದರೆ ನಾಳೆ, ಇವತ್ತು ಒಬ್ಬರು ಇದ್ದರೆ ನಾಳೆ ಇಬ್ಬರು, ಮೂರು, ನಾಲ್ಕು, ಐದು ಆ ಥರ ಆಗ್ತಾರೆ ಅಲ್ವಾ? ಸೊ ಎಲ್ಲರೂ ನೀವು ಕಳ್ಕೊಂಡಾಗ ನಿಮ್ಮ ಒಂದು ಬಿಸ್ನೆಸ್ ಏನಾಗುತ್ತೆ, ಲೋ ಆಗೋಗುತ್ತೆ. ಹಾಗಾಗಿ ಹೇಳ್ತಾ ಇರೋದು. ಸೊ ಬೇಜಾರಾಗಬೇಡಿ, ನಾನು ಇಬ್ಬರು ಪರವಾಗೂ ಮಾತಾಡ್ತಾ ಇಲ್ಲ. ನನಗೇನು ಅನಿಸಿದೆ ನಾನು ಅದನ್ನು ನಿಮ್ಮ ಮುಂದೆ ಹೇಳ್ತಾ ಇರೋದು. ಸೊ ಇದನ್ನು ತಗೊತಿರೋ ಇಲ್ಲ ಬಿಡ್ತಿರೋ, ಇದನ್ನು ಎತ್ತಿ ಹಿಡಿತಿರೋ ಅದು ನಿಮಗೆ ಬಿಟ್ಟಿದ್ದು. ನಾನು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಬಟ್ ಹೇಳ್ಬೇಕನ್ನಿಸ್ತು ಹೇಳಿದೆ. ಫ್ಯಾಮಿಲಿ ಬಗ್ಗೆ ಮಾತಾಡಬಾರ್ದಿತ್ತು, ಒಂದು ಒಬ್ರು ಕಸ್ಟಮರ್ ಹತ್ರ ಹೇಗೆ ಮಾತಾಡಬೇಕು ಹಾಗೆ ಮಾತಾಡಬೇಕಿತ್ತು. ಬಟ್ ನೀವು ತುಂಬ ರೂಢವಾಗಿ ಮಾತಾಡಿದ್ದೀರ. ನಾನು ನಿಮ್ಮ ವೀಡಿಯೋಗಳು ನೋಡಿದ್ದೀನಿ, ಹೇಗೆ ಬೇಕು ಹಾಗೆ ಮಾತಾಡಿದ್ರೆ, ಓ ಅವಳು ಹಾಕೋ ಬಟ್ಟೆ ಎಂಥದ್ದಿದೆ, ಅಷ್ಟು ಚೀಪಾಗಿದೆ, ಹಂಗಿದೆ ಹಿಂಗಿದೆ, ಹಂಗೆಲ್ಲ ಮಾತಾಡಬಾರ್ದು. ತು ನಿಮ್ಮ ಒಂದು ಇದು ತೋರಿಸುತ್ತೆ ಅಲ್ಲಿ, ಓಕೆನಾ? ನೀವು ಒಬ್ಬರು ಬಿಸ್ನೆಸ್ ಆಗ್ಬಿಟ್ಟು, business man, I mean women ಆಗಿರ್ಬಿಟ್ಟು ನೀವು ಹೇಗೆ ಮಾತಾಡಬೇಕು ಅಂದರೆ, ಅವ್ರು ಎಷ್ಟು ತಾಳ್ಮೆಯಿಂದ ಮಾತಾಡ್ತಿದ್ರೋ ಅದಕ್ಕಿಂತ ಡಬಲ್ ತಾಳ್ಮೆ ನಿಮ್ಮಲ್ಲಿರಬೇಕು ಅಲ್ವಾ? ನೀವು ತೊಗೋಬೇಕು ಅದನ್ನು. ಹೌದಾ, ಏ ಅವ್ರು ಅವ್ರು ನಿಮಗೆ ಫೋನ್ ಮಾಡಿಬಿಟ್ಟು ಕೇಳ್ದಾಗ ಹೇಳಿದಾಗ, ಅಯ್ಯೋ ನಿಮ್ಮ ಸೀರೆ ಈ ಥರ ಬಂದಿದೆ ಅಂತ ಅವ್ರು ಹೇಳಿದಾಗ ನೀವು ಅದನ್ನು ಹೌದಾ ಏನು ಪ್ರಾಬ್ಲಮ್ ಏನಿದೆ ಅಂತ ನೀವು ವಿಚಾರಿಸ್ಕೋಬೇಕು, ಅದಕ್ಕೆ ಅಂತಾರೆ. ಅದನ್ನು ಬಿಟ್ಟು ನೀವು ಓ ನಾನು ತಂದಿರೋ ಸೀರೆ ಹಂಗಿದೆ ಹಿಂಗಿದೆ, ಇವಳು ಒಬ್ಬಳಿಗೆ ಹಿಂಗಿದೆ ಹಾಗಿದೆ, ಅಷ್ಟು ಅಡಿ ಇದ್ದಾಳೆ ಇಷ್ಟು ಅಡಿ ಇದ್ದಾಳೆ, ಆ ಥರ ಎಲ್ಲ ಮಾತಾಡೋಕೆ ಹೋಗಲೇಬಾರ್ದು. ಸೊ ಹಾಗಾಗಿ ಹೇಳ್ತಾ ಇರೋದು, ನಿಮ್ಮ ಒಳ್ಳೆಯದಕ್ಕೆ ಹೇಳ್ತಾ ಇರೋದು. ಸೊ ಬೇಡ, ಇದನ್ನು ಇಲ್ಲಿಗೆ ನಿಲ್ಲಿಸ್ಬಿಡಿ, ಆಯಿತಾ? ಏನೇ ಇದ್ರೂ ಫೋನಲ್ಲೇ ಸಾಲ್ವ್ ಮಾಡ್ಬೋದಿತ್ತು, ಬಟ್ ಎಲ್ಲ ಮುಗಿದೋಗಿದೆ. ಸುಮ್ಮನೆ ಏನಕ್ಕೆ ಇದನ್ನೇ ಇಷ್ಟು ಎತ್ತರಕ್ಕೆ ಕರ್ ತೊಗೊಂಡು ಹೋಗ್ತೀರಾ? ಬೇಡ ಬೇಡ. ಇದು ಅವರು ನೀವು ವಾಪಸ್ ತೊಗೊಂಡಿದ್ದು ಆಗಿದೆ, ಸೀರೆ ಕೊಟ್ಟಿದ್ದು ಆಗಿದೆ, ಎಲ್ಲ ಮುಗ್ದೋಗಿದೆ. ಸೊ ಒಬ್ರಿಗೊಬ್ರ ಬಗ್ಗೆ ಮಾತಾಡೋಕ್ಕೆ ಹೋಗಲೇಬೇಡಿ. ಸಿಕ್ಕಾಪಟ್ಟೆ ನಮಗೆ ನೋಡಿದವರಿಗೆ ನಮಗೆ ಬೇಜಾರಾಗ್ತಾಯಿದೆ ಅದನ್ನು. ಹಾಗಾಗಿ.
ಬೇಡ, ಬಿಟ್ಬಿಡಿ. ಯಾಕೆಂದರೆ ನಮಗೆ ನನಗೆ ಯಾವುದಕ್ಕೂ ಬೇಜಾರಾಗಿಲ್ಲ. ನನಗೆ ನೀವು ಫ್ಯಾಮಿಲಿ ಬಗ್ಗೆ ಮಾತಾಡಿದ್ರಲ್ಲ, ನೀವು ಸೀರೆ ಬಿಸ್ನೆಸ್ ಮಾಡ್ತಾಯಿದ್ದೀರಾ, ಹೌದು, ತುಂಬ ತುಂಬ ಒಳ್ಳೆಯದು. ನಾನು ಎಲ್ಲ ನಿಮ್ಮದು ರೀಲ್ಸ್ ಕೂಡ ನೋಡ್ತೀನಿ, ಯೂಟ್ಯೂಬಲ್ಲೂ ಕೂಡ ನೋಡ್ತೀನಿ. ಚೆನ್ನಾಗಿ ಮಾಡ್ತಾಯಿದ್ದೀರಾ, ಚೆನ್ನಾಗಿ ಹೋಗಿ ಓಡ್ತಾಯಿದೆ. ಹಾಗಂತ ನಾನು ನಿಮಗೆ ಸ ಹೇಳೋದೇನು ಅಂತಂದರೆ, ಕೆಟ್ಟದ್ದು ತೊಗೊಳ್ಳಿ, ಒಳ್ಳೆಯದನ್ನು ತೊಗೊಳ್ಳಿ, ಆಯಿತಾ? ಈಗ ಯಾರೋ ಒಬ್ಬರು ನಿಮಗೆ ಫೋನ್ ಮಾಡಿಬಿಟ್ಟು ಸೀರೆ ಚೆನ್ನಾಗಿಲ್ಲ ಅಂದಾಗ ಕೇಳಿ, ಪ್ರಾಬ್ಲಮ್ ಕೇಳಿ, ಏನಿದೆ, ಏನು ಪ್ರಾಬ್ಲಮ್, ಏನಾಗಿದೆ, ಚೆನ್ನಾಗಿದೆಯಾ ಇಲ್ವಾ, ಏನು ಪ್ರಾಬ್ಲಮ್ ಕೇಳಿ. ಚೆನ್ನಾಗಿಲ್ಲ ಹಿಂಗೆ ಹಿಂಗೆ ಬಂದಿದೆ ಅಂತ ನಿಮಗೆ ವೀಡಿಯೋ ಮಾಡಿ ಕಳಿಸ್ದಾಗ ನೋಡಿಬಿಟ್ಟು ವಾಪಸ್ ತಗೊಳ್ಳಿ, ಮುಗ್ದೇ ಹೋಯ್ತು ಮಾತು, ಅಷ್ಟೇ, ಮುಗ್ದೇ ಹೋಯ್ತು ಅಲ್ವಾ? ಅದನ್ನು ಬಿಟ್ಟು ಮಾತಿಗೆ ಮಾತು ಮಾತಿಗೆ ಮಾತು ಏನಕ್ಕೆ ಕೊಡ್ತೀರಾ ಅಂತ ನನಗೆ ಗೊತ್ತಿಲ್ಲ. ಹಾಗಾಗಿ ಫ್ಯಾಮಿಲಿ ಬಗ್ಗೆ ಎಲ್ಲ ಮಾತಾಡೋಕ್ಕೆ ಹೋಗಬೇಡಿ. ಆಮೇಲೆ ಸಾವಿರ ರೂಪಾಯಿಗೋಸ್ಕರ ಎಷ್ಟೊಂದೆಲ್ಲ ಮಾಡಿಬಿಟ್ರು. ಸಾವಿರ ರೂಪಾಯಿ ಅಂತ ಅದು ನಿಮಗೆ ಜಸ್ಟ್ ಸಾವಿರ ರೂಪಾಯಿ ನಿಮಗೆ ಆಗಿರ್ಬೋದು, ಬಟ್ ಬೇರೆಯವರಿಗಲ್ಲ ಅಲ್ವಾ? ಅವತ್ತು ಅವರಿಗೆ ಸಾವಿರ ರೂಪಾಯಿ ಆಗಿರುತ್ತೆ ಅಷ್ಟೆ ಅಲ್ವಾ? ಹಾಗಾಗಿ ಹೇಳ್ತಾ ಇರೋದು. ಸೊ ಅರ್ಥ ಮಾಡ್ಕೊಳ್ಳಿ, ಇದನ್ನು ಇಲ್ಲಿಗೆ ಬಿಟ್ಬಿಡಿ, ಏನೋ ಆಗೋಯ್ತು ಅಂತ. ಬಟ್ ಇನ್ನೊಬ್ಬರ ಬಗ್ಗೆ ಜಡ್ಜ್ ಮಾಡಬೇಡಿ, ಇನ್ನೊಬ್ಬರ ಬಗ್ಗೆ ಮಾತಾಡಬೇಡಿ, ಇನ್ನೊಬ್ಬರ ಬಗ್ಗೆ ಹಾಗೆ ಹೀಗೆ ಅಂತ ಹೇಳಬೇಡಿ. ಅಷ್ಟು ಚಿಪ್ಪು ಇಷ್ಟು ಚಿಪ್ಪು ಬಟ್ಟೆ ಹಾಕ್ತೀರಾ, ಹಂಗೆ ಹಿಂಗೆ, ಅವ್ರು ವಯಸ್ಸಾಗಿರುವಂತಹ ಅವರ ಮನೆಯವ್ರ ಬಗ್ಗೆ ಎಲ್ಲ ಮಾತಾಡಿದ್ದೀರಾ, ಯಾಕೆ? ಹ್ಞೂ ಯಾಕೆ ಬೇಡ ಬೇಕಿತ್ತ ಇದೆಲ್ಲ? ಬೇಡವೇ ಬೇಡ ಅಲ್ವಾ? ಪಾಪ ಅವರು ಅವ್ರ ಪಾಡಿಗೆ ಅವ್ರು ಚೆನ್ನಾಗಿದ್ದಾರೆ, ನೀವು ಈ ಥರ ಎಲ್ಲ ಮಾತಾಡಿಬಿಟ್ಟು ಹೆಂಗೆ ಅಂದರೆ, ನೀವು ಇಷ್ಟು ವರ್ಷ ಕಷ್ಟಪಟ್ಟಿದ್ದು, ಇಷ್ಟು ವರ್ಷ ನೀವು ಏನು ಕಷ್ಟಪಟ್ಟಿದ್ದೀರಲ್ವ, ಅದು ನೀವು ಏನು ಮಾಡಿಬಿಟ್ಟು ಅಂದರೆ ನಿಮಗೆ ನೀವೇ ಹಾಳು ಮಾಡ್ಕೊಂಡ್ರಿ ಅಷ್ಟೇ. ಇಷ್ಟ I mean ನಾವು ಹೇಳಿದ್ದು ಅರ್ಥ ಮಾಡ್ಕೊಳಂಗಿದ್ರೆ ಮಾಡ್ಕೊಳ್ಳಿ, ಇಷ್ಟ ಇಲ್ಲ ಅಂದರೆ ಪರವಾಗಿಲ್ಲ, ತಲೆ ಕೆಡಿಸ್ಕೊಳ್ಳಲ್ಲ. ನಾವು ಹೇಳ್ಬೇಕನ್ನಿಸ್ತು ಹೇಳಿದ್ವಿ. ಇಷ್ಟ ಇವತ್ತಿನ ವ್ಲಾಗ್. ನಾನೇನಾದ್ರು ತಪ್ಪಾಗಿ ಮಾತಾಡಿದರೆ ಕ್ಷಮೆ ಇರಲಿ ಅಂತ ಹೇಳ್ತಾ, ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ಬರುತ್ತೆ. ಸೊ ಇನ್ನೊಂದು ಮಾತು ಹೇಳಬೇಕು, ಓ ನಾನು ಯೂಟ್ಯೂಬರು, ದೊಡ್ಡ ಯೂಟ್ಯೂಬರು, ಇವರೆಲ್ಲ ಚಿಕ್ಕ ಯೂಟ್ಯೂಬರ್ ಬಂದ್ಬಿಟ್ಟು ನನಗೆ ಹಿಂಗೆಲ್ಲ ಮಾತಾಡ್ತಾರೆ ಅಂತ ಏನೋ ಹೇಳಿದ್ದೀರಾ. ಸೊ ನೀವು ದೊಡ್ಡ ಯೂಟ್ಯೂಬರ್ ಆಗೋಕ್ಕೆ ಯಾರು ಕಾರಣ? ನೀವು ಒಬ್ಬೊಬ್ಬರಾಗೆ ಸಬ್ಸ್ಕ್ರೈಬರ್ನ ಮಾಡ್ಕೊಂಡು ಬಂದು ಇಲ್ಲಿಗೆ ಬಂದು ನಿಂತಿದ್ದೀರಾ ಅಲ್ವಾ? ಸೊ ನೀವು ಹೇಗೆ ಚಿಕ್ಕ ಯೂಟ್ಯೂಬರ್ಗಳಿಗೆ ನೀವು ಅಷ್ಟು ಒಂದು ಕೀಳಾಗಿ ಹೇಳ್ತೀರಾ, ಓ ಇವಳು ಇನ್ನೂ ಇವಾಗ ಬಂದ್ಬಿಟ್ಟು ನಾನಿನ್ನೂ ದೊಡ್ಡ ಯೂಟ್ಯೂಬರು, ನೀನೇನೋ ಇಷ್ಟು ಚಿಕ್ಕ ಯೂಟ್ಯೂಬರು, ನನ್ನ ಬಗ್ಗೆ ನನ್ನ ಬಗ್ಗೆ ಏನು ಮಾತಾಡ್ತೀಯ, ಹಂಗೆ ಹಿಂಗೆ. ಇಲ್ಲಿ ಚಿಕ್ಕ ಯೂಟ್ಯೂಬರು ದೊಡ್ಡ ಯೂಟ್ಯೂಬರು ಎಂಥದ್ದು ಇಲ್ಲ, ಆಯಿತಾ? ಸೊ ಎಲ್ಲರೂ ಯೂಟ್ಯೂಬರೇ. ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾರೆ ಅಂದಮೇಲೆ ಎಲ್ಲರೂ ಯೂಟ್ಯೂಬರೇ, ದೊಡ್ಡವರು ಚಿಕ್ಕವರು ಅಂತ ಎಂಥದ್ದು ಇಲ್ಲ. ಅದು ಅವರವರ ಯೋಚನೆಗೆ ಬಿಟ್ಟಿದ್ದದು. ಅದನ್ನು ಆ ಥರ ಎಲ್ಲ ಮಾತಾಡಬಾರ್ದು, ತಪ್ಪು ನೀವು ಮಾತಾಡಿದ್ದು ಅಷ್ಟೇ, ಇನ್ನೇನು ಇಲ್ಲ. ಸೊ ಇಷ್ಟ ಆದರೆ ಲೈಕ್ ಮಾಡಿ. ಬಾಯ್ ಬಾಯ್. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್.